ಪಿಎಸ್ಆರ್ ಮಾನವ ಹಕ್ಕುಗಳ ರಕ್ಷಣಾ ಆಯೋಗ ಭ್ರಷ್ಟಾಚಾರ ವಿರೋಧಿ ವಿಭಾಗ ರಾಷ್ಟ್ರೀಯ ಕಾರ್ಯನಿರತ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರು, ದೀನದಲಿತರ ಆಶಾಕಿರಣ, ಸಮಾಜ ಸುಧಾರಕ, ಬಡವರ ಬಂಧು, ಅತಿ ಸರಳ ಸ್ವಭಾವದ ಸಜ್ಜನ ವ್ಯಕ್ತಿ, ಕಷ್ಟ ಅಂತ ಹೋದರೆ ಸಾಕು ಕೈಲಾದಷ್ಟು ಸಹಾಯ ಮಾಡುವ ಹೃದಯವಂತ ಹಾಗೂ ನನ್ನ ಹೆಮ್ಮೆಯ ಯುವ ನಾಯಕ, ಯುವ ಹೋರಾಟಗಾರ ಆಗಿರುವ ಶ್ರೀಯುತ ಮಲ್ಲಿಕಾರ್ಜುನ ಹಿಪ್ಪರಗಿ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಅವರ ಹುಟ್ಟು ಗ್ರಾಮವಾದ ಗುರ್ಲಾಪುರದಲ್ಲಿರುವ ಅವರ ಅಭಿಮಾನಿ ಬಳಗದ ವತಿಯಿಂದ ಆಚರಿಸಲಾಗ್ತಾ ಇದೆ. ಆದ ಕಾರಣ ಎಲ್ಲ ನನ್ನ ಪ್ರೀತಿಯ ಸಹೋದರ ಸಹೋದರಿಯರು ಹಾಗೂ ನಮ್ಮ ಸಂಘಟನೆಯ ಹಿರಿಯ ಮಾರ್ಗದರ್ಶಕರು, ಯುವಕರು, ಮಿತ್ರರು ಹಾಜರಿರಬೇಕು. ಹಾಗೆ ನಮ್ಮ ಸಂಘಟನೆಯ ಕಾರ್ಯಕರ್ತರಿಗೆ ಹಾಗೂ ಪದಾಧಿಕಾರಿಗಳಿಗೆ ಮತ್ತು ಸರ್ವ ಸದಸ್ಯರಿಗೆ ತಿಳಿಯಪಡಿಸುವುದೇನೆಂದರೆ, ಜೂನ್ 4ರಂದು ತಪ್ಪದೆ ಮಲ್ಲಿಕಾರ್ಜುನ ಹಿಪ್ಪರಗಿ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ತಪ್ಪದೇ ಬರಬೇಕು. ಈ ಕಾರ್ಯಕ್ರಮದಲ್ಲಿ ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಶಾಂತ್ ಸಿಂಗ್ ರಜಪೂತ್ ಅವರು, ರಾಜ್ಯಾಧ್ಯಕ್ಷರಾದ ಪರಶುರಾಮ್ ಕಾಂಬ್ಳೆ ಅವರು, ರಾಜ್ಯ ಉಪಾಧ್ಯಕ್ಷರಾದ ಸೂರಜ್ ಕುಡ್ರಾಣಿ ಅವರು, ಮಹಿಳಾ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ಅಂಜುಮ್ ಅಕ್ಕ ಕಲಮಡಿ ಅವರು, ಯುವ ಘಟಕದ ರಾಜ್ಯಾಧ್ಯಕ್ಷರಾದ ಅಶೋಕ್ ಆರ್ ಗೊರೆಕೇರವರು ಹಾಗೂ ಹಲವಾರು ಗಣ್ಯಮಾನ್ಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ.
ಈಗ ಜಾಸ್ತಿ ಬೆಳಗಾವಿ ಬಂದಿದ್ದದ. ಏನ್ ತೊಗೊಂಬರ್ಲ್ರಿ? ಏನ್ ತೊಗೊಂಬರ್ಲ್ರಿ? ಫಾರ್ಚುನರ್ ಐತ್ರಿ, ಫಾರ್ಚುನರ್, ಫಾರ್ಚುನರ್ ಐತ್ರಿ, ಫಾರ್ಚುನರ್. ಹಾಂ, ಕಳ್ಸಿಕೊಡು, ತೊಗೊಂಬರ್ತಾನೆ, ಕಳ್ಸಿಕೊಡು, ತೊಗೊಂಬರ್ತಾನೆ. ಆಯ್ತು.
हम सुबह से वेट कर रहे हैं आपका। क्या हो रहा है इधर? डीसीपी वाला कंटिन्यू कॉल कर रहा है।
दो कॉपी ना 40।